ಎಲ್ರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಂಗಾರಮ್ಮನವ್ರು ಹೇಳ್ತಾರೆ, ನಾವು ಸ್ವಲ್ಪ ಯಾಮಾರಿದ್ರೂ ಕೂಡ ಒಂದು ಅಪರೂಪದ ಮುತ್ತನ್ನು ನನ್ನ ಕೈಯಾರೆ ನಾನೇ ಕಳ್ಕೊಂಬಿಡ್ತಿದ್ದೆ ಅಂತ ಹೇಳ್ತಾರೆ. ಆಗ ಗೋಪಾಲಯ್ಯನವರು, ಅವ್ವ ನೀವು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ, ಇದು ಆಗಿದ್ದು ಒಳ್ಳೆಯದೇ ಆಯಿತು, ನೀವು ಬೆಂಕಿ ಬಿರುಗಾಳಿ ಒಂದಾದ ಮೇಲೆ ಬೇರೆ ಯಾವ ಶಕ್ತಿ ತಾನೇ ನಿಮ್ಮ ಮುಂದೆ ನಿಲ್ಲುತ್ತೆ ಅಂತ ಹೇಳಿದಾಗ, ಅದು ಸರಿಯನ್ನು ಬಾ ಹೋಗೋಣ ಇಲ್ಲಿಂದ, ಇಲ್ಲಿದ್ದಷ್ಟು ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು ಬಂಗಾರಮ್ಮನವರು ಎಲ್ಲರನ್ನೂ ಕರ್ಕೊಂಡು ಮದುವೆ ಮಂಟಪದ ಹತ್ರ ಬರ್ತಾರೆ. ಮದುವೆ ಮನೆಯಲ್ಲಿ ಅಮ್ಮ ಕಾಣದೇ ಇರೋದು ನೋಡಿ ಕಂಟಿ ತಂಗಿನ ಕೇಳ್ತಾರೆ, ಅವ್ವ ಎಲ್ಲಿ ಅಂತ. ಅವ್ವ ನನಗೂ ಗೊತ್ತಿಲ್ಲ ಎಲ್ಲೋದ್ರು ಅಂತ. ಆಗಲೇ ಅಜ್ಜಿ ಬಂದಿದ್ರು, ಅಜ್ಜಿನ ಮಾತಾಡಿಸಿ ಬರ್ತೀನಿ ಅಂತ ಹೋದವರು ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಹೌದಾ, ಏನು ಮಾಡೋದು ಇವಾಗ, ಅವ್ವ ಇಲ್ದಿರ ನಾನು ಯಾವುದೇ ಕಾರ್ಯಗಳನ್ನು ಮಾಡಲ್ಲ ಅಂತ ಹೇಳಿದಾಗ ರಾಧಾ, ಮಾವ ನೀವೇನು ಯೋಚನೆ ಮಾಡಬೇಡಿ, ಹೇಳಿದ ಟೈಮ್ಗೆ ಅತ್ತೆ ಕರೆಕ್ಟಾಗಿ ಬರ್ತಾರೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಅವರು ಬರೋವರೆಗೂ ಈ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸೋಣ, ಇಲ್ಲ ಅಂತಂದರೆ ಮುಹೂರ್ತ ಟೈಮು ಮೀರೋಗುತ್ತೆ ಅಂತ ಹೇಳ್ತಾರೆ. ಆಗ ಕಂಟಿ, ಹೌದೌದು ನಮ್ಮಮ್ಮನ ಸಂತೋಷನೇ ನನ್ನ ಸಂತೋಷ, ಅವ್ವ ನಾನು ಈ ಮದುವೆ ಆಗ್ತಿರೋದೇ ನಿನ್ನ ಸಂತೋಷಕ್ಕೆ, ನಿನ್ನ ಸಂತೋಷದ ಮುಂದೆ ನನಗೇನೂ ಇಲ್ಲಮ್ಮ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ. ಈ ಕಡೆ ರಾಧಾ ಅವರು, ಮೇರಿ ಮೇರಿ ಮಾವ ಎಷ್ಟು ಮೇರಿತಿದ್ಯೋ ಮೇರಿ, ಅದು ಇವಾಗಲೇ ಲಾಸ್ಟು, ಇನ್ಮೇಲಿಂದ ನಾನು ಹೇಳ್ದಾಗೆ ನೀನು ಕೇಳಬೇಕು, ಹೇಳಿಲ್ಲ ಅಂದರೆ ಕೇಳೋ ಥರ ನಾನು ಮಾಡ್ತೀನಿ, ಇಷ್ಟೆಲ್ಲ ಮಾಡ್ದವಳಿಗೆ ಅಷ್ಟು ಮಾಡೋಕ್ಕಾಗಲ್ವಾ ಅಂತಂದ್ಬಿಟ್ಟು ವ್ಯಂಗ್ಯವಾಗಿ ಕಂಟಿ ಕಡೆ ನೋಡ್ತಾ ಇರ್ತಾರೆ. ಬಂಗಾರ ಇನ್ನೂ ಬಂದಿಲ್ಲ, ನಿಮ್ಮ ಅವ್ವನಿಗೆ ಕಾಲ್ ಮಾಡವ್ವ ಅಂತ ಮಾದೇಗೌಡರು ಹೇಳಿದಾಗ, ನೋಡು ಹಾಗೋ ಅವ್ವ ಬಂದ್ಲು ಅಂತಂದ್ಬಿಟ್ಟು ಖುಷಿಯಿಂದ ಎಲ್ಲರೂ ಅಮ್ಮನ ನೋಡ್ತಾ ಇರ್ತಾರೆ. ಬಂಗಾರಮ್ಮನವರು ಸಂತೋಷದಿಂದ ಸ್ಟೇಜ್ ಹತ್ರ ಬಂದು, ಪುರೋಹಿತರೆ ಮುಂದಿನ ಕಾರ್ಯಗಳನ್ನು ಮುಗಿಸಿ ಅಂತ ಹೇಳ್ತಾರೆ. ಆಗ ರಾಧಾ ಹೇಳ್ತಾರೆ, ನೋಡಿದ್ರ ಮಾವ ನಾನು ಹೇಳಿಲ್ವಾ ಅತ್ತೆ ಸರಿಯಾದ ಟೈಮ್ಗೆ ಬಂದೇ ಬರ್ತಾರೆ ಅಂತ, ಅತ್ತೆ ಅಂದರೆ ನಮ್ಮ ಅತ್ತೆ ಅಂತ ಅಂದ್ಬಿಟ್ಟು ಅವಳು ಕೂಡ ಖುಷಿಯಿಂದ ಇನ್ನೇನು ತಾಳಿ ಕಟ್ಟೋ ಟೈಮು ಬಂತು ಅಂತ ಹೇಳ್ತಾರೆ. ಈ ಮದುವೆಗೆ ಇನ್ನೊಬ್ಬರು ಮುಖ್ಯವಾಗಿರೋ ಹಿರಿಕರು ಬರಬೇಕು ಅಂತ ಹೇಳ್ತಾರೆ. ಯಾರದು ಅಂತ ಬಾಗಿಲು ಕಡೆ ನೋಡಿದಾಗ ಅಜ್ಜಿ ಬರ್ತಾರೆ. ಅಜ್ಜಿ ಎಲ್ಲೋಗ್ಬಿಟ್ಟಿದೆ ನೀನು ಅಂತ ಅಂದ್ಬಿಟ್ಟು ಕಂಟಿ ಹೇಳಿದಾಗ, ನನ್ನ ಮೊಮ್ಮಗನ ಮದುವೆಗೆ ನಾನು ಬರದೇ ಇರ್ತೀನ ಅಂತ ಅಜ್ಜಿ ಹೇಳ್ತಾರೆ. ಆಗ ರಾಧಾ, ಅತ್ತೆ ಇವ್ರ್ಯಾಕೆ ಬಂದಿದ್ದಾರೆ ಇಲ್ಲಿ, ಇವ್ರನ್ನ ನೀವು ಓಡಿಸಿದ್ರಲ್ವಾ ಅಂತ ಹೇಳಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಬಂಗಾರಮ್ಮನವರು ಕಣ್ಣು ಕೆಂಪು ಮಾಡ್ಕೊಂಡು ನೋಡಿದಾಗ ರಾಧಾ ಸುಮ್ಮನಾಗಿ, ಅಲ್ಲ ನೀವು ವಾಪಸ್ ಕಳಿಸಿದ್ರಲ್ವಾ ಅಂತ ಹೇಳ್ತಾರೆ. ಆಗ ಬಂಗಾರ ಹೇಳ್ತಾರೆ, ಹೌದೌದು ಹಿರೀಕರಲ್ವಾ, ಅವ್ರ ಆಶೀರ್ವಾದ ಬೇಕು, ಅವ್ರು ಇಲ್ದಿರ ಈ ಮದುವೆ ಆಗಲ್ಲ ಅನ್ನಿಸ್ತು, ಅದಕ್ಕೋಸ್ಕರ ಅವ್ರನ್ನ ಬರಕ್ಕೆ ಹೇಳ್ದೆ ಅಂತ ಹೇಳ್ತಾರೆ. ಓ ಹಾಗ, ಇರಲಿ ಬಿಡಿ ಅಂತ ಹೇಳ್ತಾರೆ. ಪುರೋಹಿತರು ಮಂತ್ರ ಹೇಳೋಕ್ಕೆ ಶುರು ಮಾಡ್ತಾ ಇರ್ತಾರೆ. ಆಗ ಅಜ್ಜಿ ಬಂಗಾರದ ಮುಖ ನೋಡಿ ವ್ಯಂಗ್ಯವಾಗಿ ಹೇಳ್ತಾರೆ, ಶುರು ಮಾಡ್ಕೊ ನಿಂದು ಅಂತ. ಆಗ ಬಂಗಾರಮ್ಮ ಅವರು ಕೂಡ ಹೌದು ಈಗ ನಾನು ಶುರು ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ರಾಜಿ ಮತ್ತು ನಂಜಮ್ಮ, ಈ ಮದುವೆ ಆಗುತ್ತೆ ಅಂತೀಯಾ ಅಂತ ಹೇಳ್ದಾಗ, ನೀನು ಯಾಕೆ ಯಾವಾಗಲೂ ಅಪಶಕನನೇ ನುಡಿತಾ ಇರ್ತೀಯಾ, ಆ ರಾಧಾ ಏನು ಸಾಮಾನ್ಯದವಳಲ್ಲ, ಅವಳಿಗೆ ಎಲ್ಲ ಶಕ್ತಿನೂ ಇದೆ, ಆಲ್ರೆಡಿ ಅವಳು ಏನೇನು ಮಾಡಿದ್ದಾಳೆ ಅಂತ ಗೊತ್ತಿಲ್ವಾ? ಯಾರಿಗೂ ಒಂದು ಸಂದೇಹನಾದರೂ ಬಂದಿದ್ದೀಯಾ? ನಿನಗೆ ಗೊತ್ತಿಲ್ವಾ ಅದೆಲ್ಲ? ನೀನು ಸುಮ್ಮನೆ ಅಪ್ಶಕ್ನ ಮಾತಾಡಬೇಡ, ಮದುವೆ ನೋಡು ಕಣ್ತುಂಬ ಅಂತಂದ್ಬಿಟ್ಟು ಬೈತಾರೆ. ಈ ಕಡೆ ಬಂಗಾರಮ್ಮನವರು ಪುರೋಹಿತರೆ ಸ್ವಲ್ಪ ಮಂತ್ರಗಳನ್ನ ನಿಲ್ಲಿಸಿ ಅಂತ ಹೇಳ್ತಾರೆ. ಎಲ್ಲರೂ ಶಾಕ್ ಆಗಿ ಬಂಗಾರಮ್ಮನ ಹತ್ರ ನೋಡಿದಾಗ, ಯಾಕತ್ತೆ ಏನಾಯಿತು, ಈಗ ಯಾಕೆ ಹೇಳ್ತಿದ್ದೀರಾ ಅಂತ ಹೇಳಿದಾಗ, ನನ್ನ ಮಗನ ಮದುವೆ ಏನೋ ಆಗಬೇಕು, ಆದರೆ ನಿನ್ನ ಜೊತೆಲಲ್ಲ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ದೀರಾ ಅತ್ತೆ ನೀವು ಇಷ್ಟಪಟ್ಟು ಮಾಡ್ತಿರೋ ಮದುವೆ ಅಲ್ವಾ ಇದು ಅಂತ ಹೇಳಿದಾಗ, ಹೌದು ನಾನು ಇಷ್ಟಪಟ್ಟಿರೋ ಮದುವೆನೇ, ಆದರೆ ನನ್ನ ಮಗನಿಗೆ ಇಷ್ಟ ಆಗಬೇಕಲ್ಲ ಅಂತ ಹೇಳ್ತಾರೆ. ಆಗ ರಾಧನಿಗೆ ಶಾಕ್ ಆಗುತ್ತೆ, ಕಂಟಿಗೂ ಕೂಡ ಶಾಕ್ ಆಗುತ್ತೆ. ನೋಡೋ ಮಗನೇ, ಕೈಯಲ್ಲಿ ಅಗ್ನಿದೇವನ ಹಿಡ್ದಿದ್ದೀಯ, ಈ ಟೈಮಲ್ಲಾದರೂ ಸತ್ಯ ಹೇಳು ಅಂತ ಹೇಳ್ತಾರೆ. ಆಗ ಅವ್ವ ಇವಾಗ ಯಾಕವ್ವ ಈ ಎಲ್ಲ ಮಾತು ಅಂತ ಹೇಳ್ತಾರೆ. ನನಗೆ ಗೊತ್ತು ಮಗ, ನೀನು ನನ್ನ ಸಂತೋಷಕ್ಕೆ ಈ ಮದುವೆನ ಒಪ್ಕೊಂಡಿದ್ದೀಯಾ ಅಂತ. ನೀನು ಮಗನಾಗಿ ನಿನ್ನ ಕೆಲಸ ಮಾಡಿದ್ಮೇಲೆ ನಾನು ತಾಯಿಯಾಗಿ ನನ್ನ ಕರ್ತವ್ಯನ ಮಾಡಬಾರ್ದಾ? ಅದಕ್ಕೋಸ್ಕರ ನಾನು ಈ ಮದುವೆಗೆ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆಗ ರಾಧಾ ಅವರು, ಅತ್ತೆ ಏನು ಹೇಳಕ್ಕೆ ಹೊರಟಿದ್ದೀರಾ ನೀವು ಅಂತ ಹೇಳಿದಾಗ, ಈ ಮದುವೆ ಆಗುತ್ತೆ, ಆದರೆ ಮದುವೆ ಹೆಣ್ಣು ನೀನಲ್ಲ ಅಂತ ಹೇಳ್ತಾರೆ. ಆವಾಗ ರಾಧಾ ಕೂಡ ಶಾಕ್ ಆಗ್ತಾಳೆ. ಮದುವೆ ಹೆಣ್ಣನ್ನು ಕರ್ಕೊಂಡು ಬನ್ನಿ ಅಂತ ಬಂಗಾರಮ್ಮನವ್ರು ಹೇಳಿದಾಗ ಆ ಕಡೆ ಸ್ನೇಹ ಮದುವೆ ಹೆಣ್ಣಿನ ಅಲಂಕಾರ ಮಾಡಿಕೊಂಡು ಬರ್ತಾ ಇರ್ತಾರೆ. ಇದನ್ನು ನೋಡಿದ ರಾಧಾಗೆ ಶಾಕ್ ಆಗುತ್ತೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ.